ಇಡೀ ದೇಶದಲ್ಲೇನು ಈ ವರ್ಷ ಇಪ್ಪತ್ತ್ಮೂರು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯನ್ನು ಬರೆದಿದ್ದಾರೆ ಭಾಳ ದೊಡ್ಡ ದುರಂತ ಈ ವರ್ಷ ಆಗಿರೋದು ನೀಟ್ ಪರೀಕ್ಷೆ ಇಲ್ಲಿ ಭಾಳ ದೊಡ್ಡ ಹಗರಣ ಆಗಿದೆ ಅರವತ್ತೇಳು ವಿದ್ಯಾರ್ಥಿಗಳು ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಮಾರ್ಕ್ಸ್ ತಗೊಂಡಿದ್ದಾರೆ ಹಾಗೆಯೇ ಹರಿಯಾಣದಲ್ಲಿ ಒಂದೇ ಪರೀಕ್ಷಾ ಸೆಂಟ್ರಲ್ಲಿ ಆರು ಜನ ವಿದ್ಯಾರ್ಥಿಗಳ ಸಿರೀಸ್ ನಂಬರ್ಸ್ ಅವರಿಗೆ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಮಾರ್ಕ್ಸ್ ಬಂದಿದೆ ಗುಜರಾತಲ್ಲಿ ಸೆಕೆಂಡ್ ಪಿ ಯು ಸಿ ಬೋರ್ಡ್ ಎಕ್ಸಾಮಲ್ಲಿ ಕೆಮಿಸ್ಟ್ರಿ ಫಿಸಿಕ್ಸು ಫೇಲ್ ಆಗಿರೋ ವಿದ್ಯಾರ್ಥಿ ನೀಟಲ್ಲಿ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಐದು ಮಾರ್ಕ್ಸ್ ತಗೊಂಡಿದ್ದಾರೆ ಹಾಗೆಯೇ ಬಿಹಾರದಲ್ಲಿ ಎಕ್ಸಾಮ್ ಹಿಂದಿನ ದಿನ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿರ್ತಕ್ಕಂಥ ಆರೋಪ ಕೇಳಿಬಂದು ಐ ಆರ್ ದಾಖಲೆ ಮಾಡಿದ್ರು ಕೂಡ ಯಾವುದೇ ಸರಿಯಾದ ತನಿಖೆ ನಡೆಯೋದಿಲ್ಲ ಸ್ನೇಹಿತರೆ ಇಲ್ಲಿ ಎ ಐ ಡಿ ಎಸ್ ವಿದ್ಯಾರ್ಥಿ ಸಂಘಟನೆ ಇಡೀ ದೇಶವ್ಯಾಪಿ ನಾವು ಇದನ್ನು ವಿರೋಧಿಸಿ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ ಬಹಳ ದೊಡ್ಡ ಮಟ್ಟದಲ್ಲಿ ನೀಟ್ ವಿಷಯದಲ್ಲಿ ಹಗರಣ ಆಗಿದೆ ಆ ಹಗರಣವನ್ನು ಮುಚ್ಚೋ ಉದ್ದೇಶದಿಂದನೇ ನಿನ್ನೆ ಜೂನ್